ಶ್ರೀ ಸಾಯಿ ಸಚ್ಚರಿತೆಯ ನಲವತ್ತೊಂಬತ್ತನೇ ಅಧ್ಯಾಯ ಅಂತರಂಗ ಭಕ್ತಿ. ಶ್ರೀ ಗುರುಭ್ಯೋ ನಮಃ. ವೇದ ಶಾಸ್ತ್ರಗಳಿಗೆ ಪರಮಾತ್ಮನನ್ನು ವರ್ಣಿಸಲು ಸಾಧ್ಯವೇ ಇಲ್ಲದಿರುವಾಗ ಪಾಮರರಿಗೆ ಸದ್ಗುರು ಸಾಯಿನಾಥರ ಮಹಿಮಾತಿಶಯಗಳನ್ನು ಹೇಗೆ ವರ್ಣಿಸಲು ಸಾಧ್ಯ? ಮೌನವೇ ಗುರು ವರ್ಣನೆಯ ಉತ್ತಮ ಸಾಧನವಾಗಿದೆ. ಸಾಯಿ ಕಥಾಮೃತವನ್ನು ತಮ್ಮ ಆಪ್ತರು, ಇತರ ಭಕ್ತರೊಡನೆ ಸವಿಯುವ ಆನಂದ ವರ್ಣನಾತೀತವಾಗಿದೆ. ಇದನ್ನು ಬಲ್ಲವರೇ ಬಲ್ಲರು. ತಮ್ಮ ಕಥೆಗಳನ್ನು ಶ್ರೀ ಸಾಯಿನಾಥರು ತಮಗೆ ಪ್ರಿಯರಾದವರಿಂದ ತಾವೇ ಪ್ರೇರೇಪಿಸಿ ಬರೆಸುತ್ತಾರೆ. ತಪಸ್ಸು, ಧ್ಯಾನ, ಹರಕೆ ಎಲ್ಲಕ್ಕಿಂತ ಸಾಯಿನಾಮಸ್ಮರಣೆ ಉತ್ತಮೋತ್ತಮವಾದುದು. ಇದೇ ನಮ್ಮನ್ನು ಭವ ಬಂಧನದಿಂದ ಪಾರುಗಾಣಿಸಬಲ್ಲದು. ಈ ವಿಷಯದಲ್ಲಿ ಕೆಲವು ಸಾಯಿ ಭಕ್ತರ ಅನುಭವಗಳನ್ನು ಇಲ್ಲಿ ನೋಡುವ. ಶ್ರೀ ಹರಿ ಕಾನೋಬಾ ಮುಂಬಯಿಗೆ ಬಾಬಾ ಅವರನ್ನು ಪರೀಕ್ಷಿಸಲು ಶಿರಡಿಗೆ ಬಂದರು. ಅವರ ವೇಷ ಭೂಷಣ ವೈಭವವಾಗಿತ್ತು. ಬಾಬಾ ಅವರನ್ನು ನಮಸ್ಕರಿಸುವಾಗ ಅವರ ಮನಸ್ಸು ತಮ್ಮ ಹೊಸ ಚಪ್ಪಲಿಗಳ ಬಗ್ಗೆ ನೆನೆಯುತ್ತಿತ್ತು. ಎಷ್ಟು ಹುಡುಕಿದರೂ ಆ ಚಪ್ಪಲಿಗಳು ಅವರಿಗೆ ಸಿಗಲಿಲ್ಲ. ಅವರಿಗೆ ಪೂಜೆ ಮಾಡುವಾಗಲೂ ಅವರದೇ ಧ್ಯಾನ. ಊಟ ಮಾಡಿ ಕೈ ತೊಳೆದು ಹೊರಬಂದಾಗ ಹುಡುಗನೊಬ್ಬನು "ಹರಿ ಕಾ ಬೇಟಾ ಜರಿ ಕಾ ಪೇಟಾ" ಎಂದು ಕೋಲಿಗೆ ಅವರ ಚಪ್ಪಲಿ ತಗುಲಿಸಿ ಕೂಗುತ್ತಾ ರಸ್ತೆಯಲ್ಲಿ ಹೋಗುತ್ತಿದ್ದ. ಹರಿ ಕಾನೋಬ ಹುಡುಗನ ಬಳಿ ಬಂದು ತಾವೇ ಕಾನೋಬನೆಂದೂ ಚಪ್ಪಲಿಗಳು ತನ್ನದೆಂದೂ ಹೇಳಿದ. ನಂತರ ಬಾಲಕನು ಅವುಗಳನ್ನು ಕೊಟ್ಟನು. ಈ ಘಟನೆಯಿಂದ ಕಾನೋಬರಿಗೆ ಬಾಬಾ ಅವರ ಅಪಾರ ಮಹಿಮೆಯ ಅರಿವಾಯಿತು. ತಮ್ಮನ್ನು ಪರೀಕ್ಷಿಸಲು ಬಾಬಾ ಈ ನಾಟಕ ಹೂಡಿದರೆಂದು ಅರಿತ ಅವರು ತಮ್ಮ ತಪ್ಪನ್ನರಿತು ಬಾಬಾ ಅವರಿಗೆ ವಂದಿಸಿ ಆಶೀರ್ವಾದ ಪಡೆದು ಮುಂಬಯಿಗೆ ವಾಪಸ್ಸಾದರು. ಸೋಮದೇವಸ್ವಾಮಿ ಎಂಬ ಸನ್ಯಾಸಿಗಳಿದ್ದರು. ಅವರು ಸಾಯಿಬಾಬಾ ಅವರನ್ನು ಪರೀಕ್ಷಿಸಲು ಶಿರಡಿಗೆ ಬಂದರು. ಅವರು ಅಲ್ಲಿ ಮೊದಲು ಕಂಡದ್ದು ಹಾರಾಡುವ ಧ್ವಜ. ಸಂತರಿಗೇಕೆ ಈ ವೈಭವ? ರಥ, ಕುದುರೆ, ಪಲ್ಲಕ್ಕಿ ಇವರಿಗೇಕೆ ಎಂದು ಅವರು ಅಲ್ಲಿಂದ ವಾಪಸಾಗಲೇ ಎಂದು ಯೋಚಿಸಿದರು. ಸಹ ಪ್ರಯಾಣಿಕರ ಬಲಾತ್ಕಾರದಿಂದ ಅವರು ಮಸೀದಿಗೆ ಬಂದರು. ಒಳಗೆ ಪ್ರವೇಶಿಸುತ್ತಿದ್ದಂತೆ ಬಾಬಾರವರನ್ನು ಕಂಡರು. ಎಂಬಲ್ಲಿಗೆ ನಲವತ್ತೊಂಬತ್ತನೇ ಅಧ್ಯಾಯವು ಸಂಪೂರ್ಣವಾಯಿತು. ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋಗೊಂದು ಲೈಕ್ನ ನೀಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ತಿಳಿಸಿ. ನೀವು ಕೂಡ ಬಾಬಾರವರ ಭಕ್ತರಾಗಿದ್ದರೆ ಮರೆಯದೆ ಕಮೆಂಟ್ ಬಾಕ್ಸ್ನಲ್ಲಿ ಓಂ ಸಾಯಿರಾಮ್ ಎಂದು ಕಮೆಂಟ್ ಮಾಡಿ.